ಎಲ್ಲರಿಗೂ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಹಾಗೆ ನಮ್ಮ mindquest ಚಾನಲ್ಗೆ ಸ್ವಾಗತ. ಇಂದು ನಾವು ನಮ್ಮ ಹಳೆ ಕಾಲದಲ್ಲಿ ಬಳಸುತ್ತಿದ್ದ ಕೆಲ ಒಗಟುಗಳನ್ನು ಬಿಡಿಸಲು ಪ್ರಯತ್ನಿಸೋಣ. ಹಾಗೆ ನಿಮ್ಮ ಉತ್ತರಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಬನ್ನಿ, ಒಗಟುಗಳನ್ನು ಶುರು ಮಾಡೋಣ. ಮೊದಲನೇ ಒಗಟು: ಆರು ಕಾಲು ಅಂಕಣ್ಣ, ಮೂರು ಕಾಲು ದೊಂಕಣ್ಣ, ಸದಾ ಮೀಸೆ ತಿರುವಣ್ಣ. ಯಾರಿದು? ಇದಕ್ಕೆ ಉತ್ತರ ನೊಣ. ಎರಡನೇ ಒಗಟು: ಚಿಣಿಮಿಣಿ ಎನ್ನುವ ಕೆರೆ, ಚಿಂತಾಮಣಿ ಎನ್ನುವ ಹಕ್ಕಿ, ಕೆರೆ ಬತ್ತಿದರೆ ಹಕ್ಕಿಗೆ ಮರಣ. ಏನಿದು? ಉತ್ತರ ದೀಪ. ಮೂರನೇ ಒಗಟು: ಕಪ್ಪು ಕಂಬಳಿ ನೆಂಟ, ಎಲ್ಲವನ್ನು ನಾಶ ಮಾಡಲು ಹೊಂಟ. ಯಾರಿದು? ಉತ್ತರ ಇಲಿ. ನಾಲ್ಕನೇ ಒಗಟು: ಸುಟ್ಟ ಹೆಣ ಮತ್ತೆ ಸುಡ್ತಾರೆ. ಏನಿದು? ಉತ್ತರ ಇದ್ದಿಲು. ಐದನೇ ಒಗಟು: ಬಂಡೆಯ ಮೇಲೆ ಕುಣಿಯುತ್ತೆ, ತಂತಿಯ ಮೇಲೆ ಮಲಗತ್ತೆ. ಏನಿದು? ಉತ್ತರ ಒಣಗಲು ಹಾಕಿದ ಬಟ್ಟೆ. ಆರನೇ ಒಗಟು: ಅಕ್ಕಣ್ಣನಿಗೆ ಆರು ಕಣ್ಣು, ಮುಕ್ಕಣ್ಣನಿಗೆ ಮೂರು ಕಣ್ಣು, ಲಿಂಗಪ್ಪನಿಗೆ ಒಂದೇ ಕಣ್ಣು. ಯಾರಿವರು? ಉತ್ತರ ಕೊಳಲು, ತೆಂಗಿನಕಾಯಿ, ಸೂಜಿ. ಏಳನೇ ಒಗಟು: ಚಿಕ್ಕಕ್ಕನಿಗೆ ಪುಕ್ಕುದ್ದ. ಯಾರಿವಳು? ಚಿಕ್ಕಕ್ಕನಿಗೆ ಪುಕ್ಕುದ್ದ. ಉತ್ತರ ಸೌಟು. ಎಂಟನೇ ಒಗಟು: ಒಬ್ಬಳು ಮುಳುಗುತ್ತಾಳೆ, ಮತ್ತೊಬ್ಬಳು ಕರಗುತ್ತಾಳೆ, ಹಾಗೆ ಇನ್ನೊಬ್ಬಳು ತೇಲುತ್ತಾಳೆ. ಯಾರಿವರು? ಉತ್ತರ ಅಡಿಕೆ, ಸುಣ್ಣ, ಎಲೆ. ಒಂಬತ್ತನೇ ಒಗಟು: ಕರಿಗುಡ್ಡ ಬಿಳಿ ನೀರು, ಅದ್ರಾಗೆ ಕುಂತವಳೆ ಚಂಪಾರಾಣಿ. ಯಾರಿದು?
ಉತ್ತರ ಗಡಿಗೆ ಮಜ್ಜಿಗೆ. 10ನೇ ಒಗಟು, ಹತ್ತಾರು ಮಕ್ಕಳ ತಂದೆ, ಅದಕ್ಕೆ ತಲೆಯ ಮೇಲೆ ಜುಟ್ಟು, ಯಾರಿದು? ಉತ್ತರ ಹುಂಜ.
Thank you for watching this video. If you enjoyed it, please hit the like button and the bell notification icon.